ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಶಂಭು ಕಲ್ಲೋಳಿಕರ್ ಕಳೆದ ಸಲ ರಾಯಬಾಗ್ ಕ್ಷೇತ್ರದಿಂದ ಆಯ್ಕೆ ಆಗಬೇಕಾಗಿತ್ತು. ಕೇವಲ 2000 ಚಿಲ್ಲರೆ ಮತಗಳಿಂದ ಇವರು ಸೋತಿದ್ರು. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ 4ನೇ ಸ್ಥಾನಕ್ಕೆ ಪಡೆದಿದ್ರು. ಒಂದು ವೇಳೆ ಇವರಿಗೆ ಟಿಕೆಟ್ ಕೊಟ್ಟಿದ್ದರೆ ಖಂಡಿತ ಆಯ್ಕೆ ಆಗ್ತಾಯಿದ್ರು. ಆದರೆ ಸತೀಶ್ ಜಾರಕಿಹೊಳಿ ಅವರು ಇವರ ಟಿಕೆಟನ್ನು ತಪ್ಪಿಸಿದರು. ಆದರೆ ಮುಂದಿನ ಸಲ ಯಾರೇ ಬಂದರೂ ಕೂಡ ಶಂಭು ಕಲ್ಲೋಳಿಕರ್ ಜಯ ನಿಶ್ಚಿತ. ಯಾಕಂದರೆ ಎಲ್ಲ ಸರ್ವ ಜನಾಂಗದ ನಾಯಕರೊಂದಿಗೆ ಇವರು ಉತ್ತಮ ಒಡನಾಟವನ್ನು ಹೊಂದಿದ್ದಾರೆ. ಕಳೆದ ಸಲ ಜೈನಾಪುರ್ ಮತ್ತು ಕರೋಶಿ ಜಡ್ಪಿ ಕ್ಷೇತ್ರಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ. ಅಲ್ಲಿ ಸ್ವಲ್ಪ ತೊಂದರೆ ಆದ್ದರಿಂದ ಇವರು ಸೋಲುಂಟಬೇಕಾಯಿತು. ನಂತರ ಕಾಂಗ್ರೆಸ್ಸಿನಲ್ಲಿ ಒಡಕುಂಟಾಗಿ ಇಲ್ಲಿ ಎರಡು ಇಬ್ಬಾಗ ಅದು. ಮುಂದಿನ ಸಲ ಇವರು ಕಾಂಗ್ರೆಸ್ಸಿನಲ್ಲಿ ನಿಲ್ಲರಿ ಅಥವಾ ಸ್ವತಂತ್ರ ಪಕ್ಷದಿಂದ ನಿಲ್ಲಿ, ಇವರು ಖಂಡಿತ ಆಯ್ಕೆ ಆಗ್ತಾರೆ. ಯಾಕಂದ್ರೆ ರಾಯಬಾಗ್ ಕ್ಷೇತ್ರ ಜನ ಈಗ ಹಳಹಳಿಸ್ತಾ ಇದ್ದಾರೆ. ಯಾಕಂದರೆ ಇಂಥ ಒಂದು ಉತ್ತಮವಾದಂಥ ಜಿಲ್ಲಾಧಿಕಾರಿಯನ್ನು ನಾವು ಕಳೆದುಕೊಂಡು ಬಿಟ್ಟು ಇವ್ರನ್ನ ಏನಾದರೂ ನಾವು ಆರಿಸ್ತಂದರೆ ಇಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಆಗ್ತಾಯಿತ್ತು, ಉದ್ಯೋಗಗಳು ಹೆಚ್ಚಿಗೆ ತರ್ತಾಯಿದ್ರು. ಮತ್ತು ಇವರಿಗೆ ಗೊತ್ತಿದೆ ಸರ್ಕಾರವನ್ನು ಯಾವ ರೀತಿ ಹಿಡಿದು ಹಣವನ್ನು ಅಂದರೆ ಅನುದಾನವನ್ನು, ಶಾಸಕರ ಅನುದಾನವನ್ನು ತರಬೇಕನ್ನೋದು ಗೊತ್ತಿತ್ತು. ಇವ್ರನ್ನೇನಾದರೂ ನಾವು ಆಯ್ಕೆ ಮಾಡಿ ಕಳಿಸಿದರೆ ಭಾಳ ಚೆನ್ನಾಗಿತ್ತಂತ ಈಗ ಹಳಹಳಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ದೊಡ್ಡ ತಪ್ಪನ್ನು ಮಾಡಿದರು, ನಿಪ್ಪಾಣಿಯಲ್ಲಿ ಕೂಡ ತಪ್ಪು ಮಾಡಿದರು. ಇಲ್ಲಂದರೆ ಕಾಂಗ್ರೆಸ್ಸಿನ 13 ಜನ ಶಾಸಕರು ಆಯ್ಕೆ ಆಗಬೇಕಾಗಿತ್ತು. ಸಿದ್ದರಾಮಯ್ಯವರು ಕೂಡ ಇದನ್ನೇ ಹೇಳಿದರು, 13 ಜನ ಶಾಸಕರನ್ನ ನಾನು ಆಯ್ಕೆ ಮಾಡಿ ಕಳಿಸ್ತೇನೆ, ತರ್ತೇನೆ ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳಿದರು. ಆದರೆ ತಮ್ಮ ಶಿಷ್ಯನನ್ನು ಇಲ್ಲಿ ನಿಪ್ಪಾಣಿಯಲ್ಲಿ ನಂತರ ರಾಯಬಾಗದಲ್ಲಿ ನಿಲ್ಲಿಸಿದ್ರಿಂದ ಈ ಎರಡು ಕ್ಷೇತ್ರವನ್ನು ಕಳೆದುಕೊಳ್ಳಬೇಕಾಯಿತು. ಒಟ್ಟಾರೆ ಇವರು ಯಾರೇ ಟಾರ್ಗೆಟ್ ಮಾಡಲಿ, ಯಾರೇ ಟವೆಲ್ ಹಾಕಲಿ, ಅಥವಾ ಈ ಕ್ಷೇತ್ರ ಸ್ವತಂತ್ರ ಕೂಡ ಆಗಲಿ, ಅಂದರೆ ಸಾಮಾನ್ಯ ಕ್ಷೇತ್ರ ಆದರೂ ಕೂಡ ಶಂಭು ಕಲ್ಲೋಳಿಕರ್ ಆಯ್ಕೆ ಆಗೇ ಆಗ್ತಾರೆ. ಯಾಕಂದ್ರೆ ಇವರು ಬಡವರ ದಾನಿ, ಯಾರು ಹೋಗ್ತಾರೆ ಅವರಿಗೆ ಕೈಲಾದಂಥ ಸಹಾಯವನ್ನು ಮಾಡ್ತಾರೆ. ನಂತರ ಸರ್ಕಾರದ ಸಹಾಯ ಸೌಲಭ್ಯಗಳನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಅನ್ನುವಂಥ ಟ್ರೈನಿಂಗನ್ನು ಕೊಡ್ತಾರೆ. ನಂತರ ಇವರು ದಲಿತ ಮುಖಂಡರು ಅಷ್ಟೇ ಅಲ್ಲ, ಎಲ್ಲ ಜನಾಂಗದ ಮುಖಂಡರ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋಂಥ ನಾನು ಬಂದಿದ್ದೇನೆ. ನಂತರ ನನಗೆ ಬರುವಂಥ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ನಮ್ಮ ರಾಯಬಾಗ್ ತಾಲೂಕು ಭಾಳ ಹಿಂದುಳಿದ, ಇಲ್ಲಿ ಹುಟ್ಟಿದ್ದೇನೆ, ಇಲ್ಲಿ ಋಣ ನಾನು ತೀರಿಸಬೇಕಾಗಿದೆ, ಅದಕ್ಕಾಗಿ ಈ ಕ್ಷೇತ್ರಕ್ಕೆ ಬರಬೇಕಾಯಿತು. ಕಾಂಗ್ರೆಸ್ನವರು ನನಗೆ ಮೋಸ ಮಾಡಿದರು.
ಹೀಗಾಗಿ ನಾನು ಸ್ವತಂತ್ರ ಪಕ್ಷದ ಅಭ್ಯರ್ಥಿಗೆ ಕಣಕ್ಕಿಳಿದೇನೆ, ನನಗೆ ಬೆಂಬಲಿಸಿ ಅಂತ ಹೇಳಿದರು. 55,000ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದರು. ಕೇವಲ ಸ್ವಲ್ಪ ಸ್ವಲ್ಪ ಅಂತರದಲ್ಲಿ ಇವರು ಸೋತರು. ಈರಗೌಡ ಪಾಟೀಲರು, ಧೂಳಗೌಡ ಪಾಟೀಲರು ಏನೋ ಪ್ರಯತ್ನ ಮಾಡಿದರು ಕೂಡ ಅದು ಕೈಗೂಡಲಿಲ್ಲ. ಈಗ ಸತೀಶ್ ಜಾರಕಿಹೊಳಿ ಏನೇ ಮಾಡಿದರೂ ಕೂಡ ಈ ಕ್ಷೇತ್ರವನ್ನು ಶಂಭು ಕಲ್ಲೋಳಿಕರ ಕಡೆಯಿಂದ ಕಸಿದುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಒಟ್ಟಾರೆ ಈ ಕ್ಷೇತ್ರದ ಜನ ಏನು ಬಯಸ್ತಿತ್ತಂದರೆ ಶಂಭು ಕಲ್ಲೋಳಿಕರ್ ಈ ಭಾಗದ ಶಾಸಕರಾಗಲೇಬೇಕು ಮತ್ತು ನಾವು ಮಾಡೇ ತೀರ್ತೇವೆ ಅಂತೇಳಿ ಪಣ ತೊಟ್ಟಿದ್ದಾರೆ. ಯುವಕರು ಕೂಡ ಇವರು ಹಿಂದಿದ್ದಾರೆ, ಹಿರಿಯರು ಇವರು ಕೂಡ ಇದ್ದಾರೆ, ಎಲ್ಲ ಪಕ್ಷದ ನಾಯಕರು ಇವರನ್ನು ಮುಂದಿನ ಸಲ ಶಾಸಕರನ್ನಾಗಿ ಮಾಡೇ ಮಾಡ್ತೇವೆ ಅನ್ನುವಂಥ ಒಂದು ಯೋಚನೆಯಲ್ಲಿ ಅವರು ಕೂಡ ಇದ್ದಾರೆ, ಸಮಾಲೋಚನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಶಂಭು ಕಲ್ಲೋಳಿಕರ್ ಆಯ್ಕೆ ಹಾಗೆ ಆಗ್ತಾರೆ, ಯಾರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಕುರ್ಚಿಯಲ್ಲಿ ಟಾವೆಲ್ ಹಾಕಲಿ ಅಥವಾ ರಾಯಭಾಗದಲ್ಲಿ ಟಾವೆಲ್ ಹಾಕಲಿ, ಇಲ್ಲಿ ಸತೀಶ್ ಜಾರಕಿಹೊಳಿ ಆಟ ನಡೆಯೋದಿಲ್ಲ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.